ಬಿಗ್‌ಬಾಸ್ನಿಂದ ಆಚೆ ಬಂದ ಬಳಿಕ ಸಿಂಹಿಣಿ ಸಂಗೀತಾ ಶೃಂಗೇರಿ ಯಾವ ಚಿತ್ರವನ್ನು ಮಾಡುತ್ತಿಲ್ಲ. ಏನ್ ಮಾಡ್ತಿದ್ದಾರೆ? ಇವರ ಮುಂದಿನ ಪ್ರಾಜೆಕ್ಟ್ ಯಾವುದು? ಅಥವಾ ಇವರಿಗೆ ಯಾವುದೇ ಅವಕಾಶಗಳು ಸಿಕ್ಕಿಲ್ವಾ? ಹೀಗೆಲ್ಲ ಅವರ ಅಭಿಮಾನಿಗಳು ಸೇರಿ ರಾಜ್ಯದ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ರು. ಈ ಎಲ್ಲಾ ಪ್ರಶ್ನೆಗಳಿಗೆ ಸಂಗೀತಾ ಶೃಂಗೇರಿಯವರು ಖಾಸಗಿ ಸಂದರ್ಶನವೊಂದರಲ್ಲಿ ಉತ್ತರವನ್ನ ನೀಡಿದ್ದಾರೆ. ನಾನು ಎಲ್ಲಾ ಪ್ರಾಜೆಕ್ಟ್ಗಳನ್ನ ಒಪ್ಪಿಕೊಳ್ಳೋದಿಲ್ಲ. ನನಗೆ ತ್ರಿಬಲ್ ಸೆವೆನ್ ಚಾರ್ಲಿ ಹಾಗೂ ಲಕ್ಕಿ ಮ್ಯಾನ್ ತರಹದ ಹೆಸರಾಂತ ಸಿನಿಮಾ ಮಾಡ್ಬೇಕು ಅನ್ನುವ ಆಸೆ ಇದೆ. ನನಗೆ ಎಲ್ಲಾ ಕತೆ ಇಷ್ಟ ಆಗೋದಿಲ್ಲ, ತುಂಬಾ ಚೂಸಿ ತೂಕ ಇರುವ ಸ್ಟೋರಿಯನ್ನ ಮಾತ್ರ ನಾನು ಆಯ್ಕೆ ಮಾಡಿಕೊಳ್ಳುತ್ತೇನೆ. ಜನಕ್ಕೆ ಜಸ್ಟಿಸ್ ನೀಡುವ ಪ್ರಾಜೆಕ್ಟ್ ಮಾತ್ರ ಆಯ್ಕೆ ಮಾಡುತ್ತೇನೆ. ಎಲ್ಲದಕ್ಕಿಂತ ನನಗೆ ಆ ಪಾತ್ರ ಸಂತೋಷವನ್ನ ನೀಡಬೇಕು. ಇಷ್ಟು ದಿನ ತುಂಬಾನೇ ಪ್ರಾಜೆಕ್ಟ್ ಬಂದಿದೆ, ಆದ್ರೆ ನನಗೆ ಇಷ್ಟ ಆಗಿಲ್ಲ. ನಾನೇನ್ ಬ್ಯುಸಿ ಇಲ್ಲ ಅಂತ ಅಲ್ಲ, ಬ್ಯುಸಿ ಇದ್ದೀನಿ, ಆದ್ರೆ ಬೇರೆಯವ್ರಿಗೆ ತೋರ್ಸೋದಕ್ಕೋಸ್ಕರ ನಾನು ಬ್ಯುಸಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಬಿಸ್ನೆಸ್ ಕೂಡ ಮಾಡ್ತಿದ್ದೀನಿ, ನಂದೇ ಒಂದಷ್ಟು ಕೆಲಸಗಳಿದ್ದಾವೆ, ಅದರಲ್ಲಿ ನಾನು ಬ್ಯುಸಿ ಇದ್ದೇನೆ ಅಷ್ಟೇ. ಹಾಗಂತ ಚಿತ್ರಗಳೇನು ನನಗೆ ಬರ್ತಾ ಇಲ್ಲ ಅಂತ ಅಲ್ಲ, ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ, ಆದ್ರೆ ನಾನ್ ಮಾತ್ರ ಒಳ್ಳೆ ಸ್ಟೋರಿಯನ್ನ ಕಾಯ್ತಾ ಇದ್ದೀನಿ. ಸಾಧ್ಯ ಆದ್ರೆ ನಾನು ತ್ರಿಬಲ್ ಸೆವೆನ್ ಚಾರ್ಲಿ ಹಾಗೂ ಲಕ್ಕಿ ಮ್ಯಾನ್ ತರಹದ ಚಿತ್ರಗಳನ್ನ ಮಾತ್ರ ಒಪ್ಪಿಕೊಳ್ತೇನೆ ಹೊರತು ಬೇರೆ ಯಾವುದನ್ನು ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದಂತಹ ಸಂಗೀತಾ ಶೃಂಗೇರಿ, ಜೀವನ ಮಾಡೋದು ದುಡಿಬೇಕು, ಸಂತೋಷವಾಗಿರ್ಬೇಕು ಅಷ್ಟೇ. ಸೊ ನಾನು ಕೂಡ ಅದನ್ನೇ ಮಾಡ್ತಿದ್ದೀನಿ.